ಅದಕ್ಕಾಗಿ ತಂಗಿ ಎಲ್ಲಿ ಕೊಟ್ಟಾರಪ್ಪ ಅಂತಂದ್ರೆ ಕಾರ್ಯಕ್ರಮ ಬಂದ ಯಾವ ನಮ್ಮ ತಿಂಗಳ ಗ್ರಾಮದಾಗ ಕೊಟ್ಟಾರ ಕಾನಕಿ ನರಗಣಿ ಉರ್ಸಿನೊಳಗ ಕಾರ್ಯಕ್ರಮ ಇದ್ದು ಮರುಗೂಡು ಗ್ರಾಮದಾಗ ಬಾಂಧಕಿಯಿಂದ ಯಾವ ನನ್ನ ಮಂದರೂಪದ ಹಿರಿಯರ ಬಾಂಧಕಿಯಿಂದ ರಾತ್ರಿ ಬಾಧಕೀಯಿಂದ ವೇಳೆ ಕೊಟ್ಟಾರ ಹೌದ್ರಾಮ ಅದಕ್ಕಾಗಿ ಮಸ್ತಾರ ಇಲ್ಲಿ ಎಲ್ಲಾ ದೊಡ್ಡ ದೊಡ್ಡ ಗಣಪಂಡಿತರು ಗವಾಯಿಗಳು ಬಂದು ಹೋಗ್ಯಾರ ಹೌದ್ರಾ ಇಲ್ಲಿ ಬಾಂಧ ಡೊಳ್ಳಿನ ಪದ ಕಲಾವಂತರು ಹೋಗ್ಯಾರ ಗೀಗಿ ಪದ ದೊಡ್ಡ ದೊಡ್ಡ ಕಲಾವಿದರು ಹೋಗ್ಯಾರ ಬದನ ಪದ ಕಲಾವಿದರನ್ನು ಹೋಗ್ಯಾರ ಇದು ಅಲ್ಲಾರದ ಕರಬಲ ಪದ ಹಾಡಿದವರು ಹೋಗ್ಯಾರ ಇದು ಹೋಗ್ಯಾರು ಮಾಡಿಸ್ಯಾರ ಎಲ್ಲಾ ಅದಕ್ಕಾಗಿ ವಾರ್ನಿಂಗ್ ಹೇಳ್ತಾರ ತಂಗಿ ಹೇಳಪ್ಪ ಯಾಕಂದ್ರ ಮಣಿಮಿ ಗ್ರಾಮ ಅಂದ್ರೆ ಹೆಂಗಪ್ಪ ಅಂದ್ರ ಆರು ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಇಪ್ಪತ್ತೆಂಟ ದ್ರವ್ಯ ಉಪನ್ಯಾಸಗಳನ್ನ ಅಭ್ಯಾಸ ಮಾಡಿದ ಹೌದು ಅದಕ್ಕಾಗಿ ಇಲ್ಲಿ ಇವತ್ತಿನ ದಿನ ಹಾಡಿಕೆ ಹಂಗಾಗಬೇಕು ಇವತ್ತು ಮತ್ತು ನಾಳೆ ಕುಸ್ತಿ ಟೈಮ್ ತನಕ ಕಾರ್ಯಕ್ರಮ ಹೆಂಗಾಗಬೇಕು ಮಾಸ್ತರ ತಿಂಡಿ ತೀರಿಬೇಕು ಥಂಡಿ ಬಿಟ್ಟಿರ್ಬೇಕು ತಿಂಡಿ ತೀರಿರ್ಬೇಕು ತಂಡಿ ಬಿಟ್ಟಿರ್ಬೇಕು ನಾಳೆಗೆ ಕುಸ್ತಿ ಟೈಮ್ ಮಾಡುದು ನಾಲ್ಕು ರೂಪಾಯಿ ರಾಕ್ ಆಗಬೇಕು ತಿಂಡಿ ಅಂದ್ರೆ ತಿಂಡಿ ಅಂದ್ರೆ ನೀವ್ ಬೇರೆ ತಿಳ್ಕೊಂಡಿ ತಿಳ್ಕೊಂಡಿ ತಿಂಡಿ ಒಳಗ ನೂರ ಎಂಟು ತಿಂಡಿಗಳು ಬರ್ತಾವ ಆ ತಿಂಡಿ ಅಂದ್ರೆ ಒಂದು ಬಳದ್ಯಾಡೋದ್ ತಿಂಡಿ ಬೇರೆ ಮೈ ತಿರ್ಸಿ ಬಿಡ್ತಿದ್ರೆ ಇದೊಂದು ತಿರುಸಿ ಮಾಡ್ಕೊಳ ಇದೊಂದು ತಿಂಡಿ ಬೇರೆ ಯಾವ ನಮ್ಮ ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಮೈಸೂರ ಅಕ್ಕಿ ಭಾದ್ರ ಊಟ ಮಾಡಕ್ ತಾರ ಇದೊಂದು ತಿಂಡಿ ಬೇರೆ ಈ ತಿಂಡಿ ಬೇಕಾಗಿಲ್ರಿ ಜ್ಞಾನೋಡು ತಿಂಡಿ ಇಲ್ಲಿ ಅಜ್ಞಾನಿ ಆಗ್ಬಾರ್ದು ಇವತ್ತು ಜ್ಞಾನದ ಕುಸ್ತಿ ಆಗ್ಬೇಕಾಗ್ಯದ ನನ್ನ ಯಾವ ಮಂದ್ರೂ ಹೌದು Oh mm. ಅದಕ್ಕಾಗಿ ತಂಗಿ ಗಿಡ ಮಾತಿ ಮಾತಿ ಎಲ್ಲಿ ಬೇಕಾದಲ್ಲಿ ಹಾಡಿಕೆ ಮಾಡಬಹುದು ಎಲ್ಲಿ ಬೇಕಾದಲ್ಲಿ ಕಾರ್ಯಕ್ರಮ ಕೊಡಬಹುದು ಯಾವ ದಕ್ಷಿಣ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೋಲ್ಲಾಪುರ ತಾಲೂಕ ಮಂದ್ರೂಪ್ ಗ್ರಾಮ ಅಂದ್ರ ತಂಗಿ ನಮಕ್ಕ ಯಾವ ಮಹಾರಾಷ್ಟ್ರದಾಗ ಒಂದು ಹೆಂಗಪ್ಪ ಅಂತಂದ್ರೆ ಸೂಜ್ಯಾಗ ದಾರ ಪುಣಿಸಿದಾಗ ಯಾವ ಸೂಜ ದಾರ ಪುಣಿಸಿದಾಗ ಗಂಡ ಊರೈತ ಯಾಕಂದ್ರೆ ನೋಡು ಇಲ್ಲಿ ಹೆಂತ ದೊಡ್ಡ ದೊಡ್ಡ ಗಾಯಕರ ಬಂದ ಹೋಗ್ಯಾರ ನನಗ ನಿನಗೆ ಇವತ್ತು ಮುದ್ದ ಮುತ್ತ ಅಂದ್ರೆ ಕಿಂಡಿ ತಿರುಸು ಸಂಬಂಧ ಕುಡಿಸಾರ ಇಲ್ಲಿ ಮಂದರೂಪ ಗ್ರಾಮದ ಆ ತಿಂಡಿ ಕಿಂಡಿ ನೋಡಬೇಕata ಯಾಕಂದ್ರೆ ಅದೇ ತಿರಣಗೆ ಯಾವ ನಮ್ಮ ತಿರುಸಾ ಪೂಜಾ ಯಾತ್ರೆ ದೂರ್ಸ ಆ ವರ್ಷಿ ಬಂದಿದ್ದೆ ಹೋಗ ವರ್ಷ ಕಾರ್ಯಕ್ರಮಕ್ಕೆ ಬಂದಿದ್ದೀವು ಹೌದು ಬಂದ್ರು ಸಹಿತ ಏನಾಯಿತಪ್ಪ ಅಂದ್ರೆ ಈ ವರ್ಷ ಫೋನ್ ಮಾಡಿದ ಕರಿಯ ಅವರು ಆ ಸ್ಥಳಗುಡದ ಏಲಿಪ್ಪ ಅಂತಂದ್ರಣ ಯಾವ ನಮ್ಮ ಗುಲ್ಬುರ್ಗ ಜಿಲ್ಲಾ ಆಳಂದ ತಾಲೂಕು ಖಜುರ್ಗಿ ಕಾರ್ಯಕ್ರಮ ಬುಕ್ಕಿಂಗ್ ಆಗಿತ್ತು ನಾಲ್ಕು ತಿಂಗಳ ಮುಂಚಿದ್ದೇನೆ ಅದಕ್ಕಾಗಿ ನೋಡ್ರಿ ಒಂದು ಕಾರ್ಯಕ್ರಮ ನಾವು ಹಿಡಿದ ಕೇಳಿಂದ ನಾಲಿಗೆ ಹೋಗಿ ತಪ್ಪಾ ಅಂತಂದ್ರೆ ಇವತ್ತು ಒಂದು ಲಕ್ಷ ರೂಪಾಯಿ ಕೊಡ್ತಾರ ಹೋಗಿ ಕಾರ್ಯಕ್ರಮ ಮಾಡಕ್ ಬರಂಗ ಯಾಕಂದ್ರೆ ಒಂದು ಗುರುವಿನ ತತ್ವ ಒಂದು ತಂದಿ ಮಗನದ್ದು ಒಂದು ಕೆಲವೊಬ್ರು ಮಾಡ್ತಾರ ಕೆಲವೊಬ್ರು ರೊಕ್ಕ ಒಂದೈದ್ ಸಾವಿರ ರೂಪಾಯಿ ಹೆಚ್ಚು ಕೊಟ್ಟರೆ ಹೋಗಿ ಕಾರ್ಯಕ್ರಮ ಕಾರ್ಯಕ್ರಮ ಅಂತ ಹಂಗ ಮಾಡುವ ಧರ್ಮನ ಕಲಾವಂತರ ಅದಕ್ಕಾಗಿ ಯಾವ ನನ್ನ ಮಂದ್ರೂಪ ಗ್ರಾಮಸ್ಥರಿಗೆ ಗುರು ಹಿರಿಯರಿಗೆ ನನ್ನ ನನ್ನ ತಂದೆ ತಾಯಿಗಳಿಗೆ ಬಹಳ ಒಂದು ಏನಾಗಿ ಬಿಡಿತಪ್ಪ ಅಂತಂದ್ರೆ ನನ್ನ ಮ್ಯಾಲ ಬಹಳ ಪ್ರೇಮ ಬಹಳ ಭಕ್ತಿ ಹೌದು ನಮ್ಮ ಸಾಹೇಬರು ಫೋನ್ ಹಚ್ಚಿದ್ರೆ ನನಗೆ ಬಿಡಲಾರ್ದ ಏನಿಲ್ಲ ಎಡೆ ಬಿಡದೆ ಒಂದು ಎಂಟು ದಿನ ಫೋನ್ ಮಾಡಿದ್ರು ಏ ಸುರೇಶಾ ನೀ ಇರ್ಲಿಕ್ಕೆ ಗೀಗಿ ಪದ ಗೀಗಿಪದ ನಮ್ಮ ನಮ್ಮೂರ ಕಾರ್ಯಕ್ರಮ ಮಾಡಬೇಕಾ ಅಂದ್ರೆ ನೀನೇ ಬರಬೇಕು ಕಂಬಿಗೆ ಸುರೇಶಾ ಅಂತ ಹೇಳಿಕಿದೆ ಎಲ್ಲರೂ ಬಂದು ಹೀಳಾಕತ್ತಾರ ಅಂತ ಹೇಳಿಕಿದೆ ಹೇಳಿದ ಮಾತು ಸತ್ಯದ ಹೇಳಿದ ನಾನು ಸತ್ಯದ ಯಾಕಂದ್ರ ಮಸ್ತರ ಇಲ್ಲಿ ಹೆಂಗೇತಿ ಪಾತ್ ಅಂದ್ರ ಈ ಮಗಳಿಗೆ ಒಂದು ಕಿನ್ನಿ ಯಾಕಂದ್ರ ತಂಗಿ ಇವತ್ತು ನಿಮ್ಮ ಅವ್ವಾಣ ದೊಡ್ಡಕ್ಕೆ ಮಾಡಾಕ ನೀ ಬಂದಿ ಇವತ್ತು ನಿನಗೆ ನಾಳೆಗೆ ನಾಲ್ಕು ಗಂಟೆ ತನ ಟೈಮಿಂಗ್ ನನಗ ಇವತ್ತು ನಿಮ್ಮ ಒಳ ತೋಟಕ್ಕೆ ಮಾಡಿದ್ರೆ ಹೆಂಗ ಇವತ್ತು ಕಂಬಗಿ ಸುರೇಶನ ಸಹಾಯ ತಗೋಬಾರ ಕಂಬಗಿ ಸುರೇಶನ ದೋತ್ರ ಬಂದ್ರೆ ಶೀರಿ ನನಗೆ ಟಚ್ ಆಗಬಾರ ನಾನು ಬ್ರಹ್ಮ ವಿಷ್ಣು ಮಹೇಶ್ವರನ ಸಹಾಯ ತಗೊಂಡಿರ್ಬಾರ್ದು ಒಳ್ಳೆ ಕೇಳಿದ್ರೆ ನಾನು ಗುರುವಿನ ಸಹಾಯ ತಗೊಂಡಿರ್ಬಾರ ನಮ್ಮ ಅಪ್ಪು ಏನೇನು ನಿನಗ ಕೂಣ ಇರಬಾರ್ದು ಹೌದಾ ನಿಮ್ಮವನು ನೀ ದೊಡ್ಡಕ್ಕೆ ಮಾಡಕಿದ್ದೆ ಅಂದ್ರಲ್ಲ ಇವತ್ತು ನಿಮ್ಮ ಮ oğನ maps ಕೋ ನಿಮ್ಮ oğನು ನೀ ದೊಡ್ಡಕ್ಕೆ ಮಾಡ ಹೋಗಬೇಕು ನಿನ್ನ 파ವರ್ ಇಂದ್ರ ಇಲ್ಲಿ ಮಂದ್ರುಪು ಗ್ರಾಮದ ಹೌದು ಹೌದು ಇವತ್ತು ನಿಮಗೆ ಒಂದು ಪಾಯಿಂಟ್ ನಮ್ಮ ಕಾಕಾ ಒಂದು ಮಾತು ಹೇಳಿ ನನಗೆ ಬಹಳ ಮೂವಾಗಿದ ಮಾತು ಹೇಂಗ ಯಾಕಂದ್ರ ಮಹನವಗ ಮಾಚಿನ ಕಟ್ಟ ತಕ್ಕ ಹತ್ತಿಗೆ ಹತ್ತಿ ಪಟ್ಟ ತ ಹೌದಲ್ಲ ಇರ್ಲಿ ಕಾಕಾ ಅವನು ಮಾತಾಡಲಿ ಇರ್ಲಿ ಮಾತಾಡಲಕ ಗುರು ಶೋಪಿ ಅಂತ ಅವನು ಆਪਣ ತಂದೆ ಸ್ವರೂಪದಾನ ಇರ್ಲಿ ಯಾಕಂದ್ರ ಮಾಸ್ತರ ಎಲ್ಲಿ ಅಂದ್ರೆ ವ್ಯವಹಾರ ನಿದ್ದೆ ಆಡೋರು ಮುಂದಿರ್ಬೇಕಂತ ಊರಿಂದ ಹೊಂದಿರ್ಬೇಕ ಏನ್ರಿ ಇದ್ರ ಅರ್ಥ ಆ ಅರ್ಥ ಮನುಷ್ಯ ಎಷ್ಟು ಬಾಂದ ಕೇಳಿದ್ರೆ ನಿಂದೆ ಆಡಿ ಕೇಳಿದ್ರೆ ನಮಗ್ ಹೇಳ್ತಿರ್ತಾರಲ್ಲ ಮನುಷ್ಯ ಏನಾಗ್ತದ ಅಂದ್ರೆ ಜ್ಞಾನೋದಯ ಆಗ್ತದ ಮುಂದೆ ತಿಳುವಳಿಕೆ ಬರ್ತದ ಊರಿಂದ ಹಂಗಿತ್ತಪ್ಪ ಅಂತಂದ್ರೆ ಏನಾಗ್ತದ ಎಲ್ಲಾ ಹೊಲಸ್ ಹೆಣ್ತಿಂದ ಎಲ್ಲ ಊರೆಲ್ಲ ಸ್ವಚ್ಛ ಮಾಡಿ ಹೋಗಿತ್ತಾವ್ ಅದಕ್ಕ ಎಲ್ಲಿ ಮಾತ ಒಂದು ಮಾತು ಬಹಳ ಚಂದ ಒಂದು ಮಾತಂದ್ರ ಮುತ್ತದ ಮಾತಂದ್ರ ರತ್ನದ ಮಾತಂದ್ರ ಮಾಣಿಕ್ಯದ ಮಾತಿರಿದಿಂದ ಮಹಾಭಾರತ ಆಗಿದೆ ಮಾತಿರಿದಿಂದ ರಾಮಾಯಣಿ ಆಗಿದೆ ತಂಗಿ ಮಾತು ಬಲ್ಲ ಜಗಳ ಇಲ್ಲ ಊಟ ಬಲ್ಲ ಿಲ್ಲ ಅದಕ್ಕಾಗಿ ನಿನಗೊಂದು ಮಾತು ಮಾತಾಡಬೇಕಾದ್ರೆ ಒಂದು ಮಾತಿನ ಒಳಗ ನಾಡಿಗೆ ಮೇಲೆ ನಿಗಾ ಬಿಟ್ಟುಕೊಂಡು ಮಾತಾಡೋದು ಇಲ್ಲಿ ನನಗ ನಿನಗ ಹೆಂಗಪ್ಪ ಅಂದ್ರೆ ಜ್ಞಾನದ ಕುಸ್ತಿ ಆಗ್ಲಿ ಅಧ್ಯಾತ್ಮ ಆಗ್ಲಿ ಪಂಚಕರ್ಣಿ ಆಗ್ಲಿ ರಾಮಾಯಣಿ ಆಗಲಿ ಮೂರು ಸ್ತಂಭವಾಗ್ಲಿ ಮತ್ ಇದು ಅಲ್ಲದ ಮಹಾಭಾರತ ಎಲ್ಲಾ ಯಾವಾರು ಮಾತಾಡಿದ್ರೆ ಗಟ್ಟಿ ಗರಸನೆಯಾಗ ಊಟ ಬಡದಂಗ ಏ ಬಂದ ಕಲ್ಲಕ ಮಲ್ಲಕ್ ಮಾಡಿ ಹೋಗಿ ಹುಲ್ಗ ನಾಗಿ ಯಾವಾರ ಮಾಡಿವಿ ಮಗಳ ನಿನ್ನ ನೆತ್ತಿ ಮೇಲೆ ಕಾಲ ಕೊಟ್ಟು ತುಳದ ಹೋಗುದು ಮದ್ರು ಗ್ರಾಮದ ನಿನಗೊಂದು ಖರಾರ ಕಂಡೀಷನ್ ಅಂತ ನೀ ಮಾಡಬಹುದು ನೋಡಿ ಅಡಗಿ ನನ್ನ ಜೋಡಿ ಮಾಡ್ಬೇಕಾದ್ರೆ ತಂಗಿ ಪಾಯ ಮೇಕ್ ಆಗ್ತದ ನೋಡ ತಂಗಿ ಪಾಯಿಲೆ ಪ್ರಥಮದಾಗ ಮಂದ್ರೂಪ್ ಇಲ್ಲ ಸೊಲ್ಲಾಪುರ್ ಇಲ್ಲ याव महाराष्ट्र राज्यला देश एल भारत ये ಪ್ರಾಣಿ ಇಲ್ಲ ಪಕ್ಷಿ ಇಲ್ಲ ವಿಶೇಷಾಂತ ಪ್ರಾಣಿಗಳಿಲ್ಲ ಸೂರ್ಯ ಇಲ್ಲ ಚಂದ್ರ ಇಲ್ಲ ಇಲ್ಲ ನವಗ್ರಹಗಳಿಲ್ಲ ರಾತ್ರಿ ಎಲ್ಲ ಹಗಲಿ ಇಲ್ಲ ಚಲನೆ ಇಲ್ಲ ಮಲನ ಇಲ್ಲ ಅವಾಗ ಭೂಮಿ ಇಲ್ಲ ಆಕಾಶ ಇಲ್ಲ ವಾಯು ಇಲ್ಲ ಅಗ್ನಿ ಇಲ್ಲ ಹವಾ ಇದ್ದಿರಲಿಲ್ಲ ಅವಾಗ ಕಂಬಗಿ ಸುರೇಶ ಆಗಿಲ್ಲ ಮಶಿಮಾಳ ವಿದ್ಯೆ ಆಗಿಲ್ಲ ಅವಾಗ ಯಾರ್ಯಾರು ಇಲ್ಲ ಅವಾಗ ಏಕಾಕಾರ ನೀರಿತ್ತು ಏಕಾಕಾರ ತಳಗ ಮ್ಯಾಲ ತಳಗ ಮ್ಯಾಲ ಏಕಾಕಾರ ನೀರಿ ಹೌದು ಅವಾಗ ನೀರಿ ನಮ್ಮ ಅಪ್ಪ ಸ್ವಯಂ ಧಾತಿ ಪರಮಾತ್ಮ ಗೋಪುಳ ಇದ್ದ ಹೆಂಗ ಹೇಳಿ ಹದನಾಲ್ಕು ಸಾವಿರ ಕೋಟಿ ವರ್ಷ ನಮ್ಮ ಅಪ್ಪ ಓ ಅಂತ ಕುಂದಿರ್ತಿದ್ದೆ ಹೌದು ಹೌದು ತಮ್ಮ ನಿನ್ನ ಪಾವರ ಇದ್ರೆ ಹಿಂಗೆ ಬರ್ಬೇಕಾ ಗಚ್ಚಿ ಅವರ ಹೇಳಿ ಹೇಳ್ತಾರೆ ಮತ್ತು ಏನು ಹೌದ್ರಿ ನಿರಾಕಾರ ಹಿಡ್ಕೊಂಡ್ ಕೇಂದ್ರ ನಿಮ್ಮ ಅವಡದ್ ಹೊಡ್ಡಾಕಿ ಮಾಡಿದಿ ಇವತ್ತು ಮಶಿವ್ನಾಳು ವಿದ್ಯಾ ದ್ವಡ್ಡಾಕಿ ಹೌದು ನೀ ನಿರಾಕಾರ ಬಿಟ್ಟು ಕೇರಳ ತಳಗ ಬಿತ್ತಿ ಇವತ್ತು ಮಶಿವ್ನಾಳು ವಿದ್ಯಾ ಕಮ್ಮಾಗಿ ಹುಡುಗಿ ಹೇಳಿದಂಗೆ ತುರ್ಚ್ ಹೋಗಬೇಕು ನೀ ಸ್ಟೇಜ್ ಮ್ಯಾಲ ದುಡ್ಡ ಹಿಡಿದು ಎಬ್ಬ ಒಂದು ಮಾತ್ರಿ ಕೇಳು ಕೇಳ್ತ ನಿನಗ್ ಒಂದ್ ಹೇಳ್ತಾರೆ ಪೈಲೆ ಪ್ರಥಮದಾಗ ನಿರಾಕಾರದಾಗಿ ನಿಮ್ಮ ಯುದ್ರೇನು ಅಥವಾ ಇಲ್ಲೋ ನಿಮ್ ಮೌನ ಹೆಸರು ಏನಿತ್ತು ನಿಮ್ ಮವನ ತಳ ಆಗಿ ಈಗ ಹೆಂಗೈತಿ ಒಟ್ಟು ತಳ ಈಗ ನೋಡ್ರಿ ತಾಲೂಕಿನ ಬಸವನಬಾಗೇವಾಡಿ ಜಿಲ್ಲಾ ವಿಜಯಪುರ ನನ್ನ ಹೆಸರು ವಿದ್ಯಾಶ್ರೀ ನಮ್ಮ ಮವ್ವನ ಹೆಸರು ಶಾಂತವ್ವ ನಾ ಮೂರು ಮಶಿಬಿನ ನಿನಗ ತಾಲೂಕ್ ಜಿಲ್ಲಾ ಪಿನ್ ಕೋಡ್ ಎಲ್ಲ ಆಧಾರ್ ಕಾರ್ಡ್ ಹೆಂಗೈತಿ ಪ್ರೂಪ ನಿಮ್ ಮೌದು ನಿರಾಕಾರದ ಏನಿದಳ ಯಾರ ರೂಪದಾಗಿದಳ ಏನೇನ್ ಏರ್ ನಿಮ್ಮ ನಿಮ್ ಮೌಳಿ ಏಳು ಕಡ್ಡಿ ತಯಾರಾಗಿ ಹುಲ್ಲು ತಯಾರಾಗಿತ್ತು ಮಣ್ಣು ತಯಾರಾಗಿತ್ತು ಕಲ್ಲು ತಯಾರಾಗೈತೆ ತಯಾರು ಮಾಡ್ಯಾಳು ಏಳು ಪಕ್ಷದ ತಯಾರು ಮಾಡ್ಯಾರ ಪ್ರಾಣಿ ತಯಾರು ಮಾಡ್ಯಾರ ನಿಮ್ಮ ಮಾವು ಇದನ್ನ ತಯಾರು ಮಾಡ್ಯಾರ ಕೇಳಕ್ಕೆ ಅಂತ ಹೇಳಿ ಮಂಗ್ರೂಪ ಗ್ರಾಮದಾಗ ನಾಯಿ ರೊಕ್ಕ ತಗೊಂಡು ಹೋಗಬೇಕು ಇಲ್ಲಿ ಕಂದ್ರೆ ಸೋಮ ಮುಚ್ಚಿಕೊಂಡು ಕೇರಳ ಹಂಗ ಹೋಗ್ಬೇಕ ಕರ್ಕೊಂಡು ಹೋಗ್ಬೇಡ ನಿನ್ ಮಗಳಿಗೆ

ಗುಡಿಗಿ ಶಾಣಿ ಅಲ್ಲ ಹೆಂಗ ಬರ್ತಾನೆ ಇಲ್ಲಿ ಸದ್ಯದಾಗ ಎರಡು ಮೇಳಗಳಂತರೂ ಗೊತ್ತಿದ್ದ ಮಾತಾಡದ ಜಗತ್ತದೊಳಗೆ ನಿಮ್ಮ ಆಶೀರ್ವಾದ ದೈವದ ಆಶೀರ್ವಾದ ಗುರುವಿನ ಆಶೀರ್ವಾದ ಭಗವಂತನ ಆಶೀರ್ವಾದ ಈ ಸದ್ಯದಾಗ ಎಡದ್ ಬಿಡದ ಕಾರ್ಯಕ್ರಮಗಳು ನಡೆದಲ್ಲ ಅದಕ್ಕಾಗಿ ದಯಮಾಡಿ ನನ್ನ ಗುರು ಹಿರಿಯರಿಗೆ ತಾಯಿ ತಂದೆಯರಿಗೆ ನನ್ನ ಕಮಿಟಿ ಅವರಿಗೆ ಒಂದು ವಿನಂತಿ ಬರಬೇಕಾದ್ರೆ ಏನಾಯಿತಪ್ಪ ಅಂತಂದ್ರ ಆಗಿತ್ತುಪ್ಪ ಎಲ್ಲಿ ಸಂಬಾಳ್ಸಾಕ ಬರ್ತೈತಿ ಇಕ್ಕಿನ್ ಬಿಟ್ಟು ಹಾದ ಕೊಳ್ಳೆ ಸಂಬಾಳ್ಸ್ಬೋದು ಇಲ್ಲಿ ಸಂಬಳ ಏ ಮನ್ಯಾಗ ಇಲ್ಲ ಮನ್ಯಾಗ ಅಲ್ಲೇ ಹೋಗ್ಕಿರಿ ಮನಿಗೆ ಹಾದ ಕೊಳ್ಳಲೆ ಎಣ್ತಿ ಏನ್ ಉಣ್ತಿ ಏನ್ ಬೇಕಾದ ಮಾಡಬಹುದು ಸಂರಕ್ಷಣೆ ಹೆಂಡ್ತಿ ಮನೆಯಾಗ ಇಲ್ಲಿ ಸ್ಟೇಜ್ ಮೇಲೆ ಇದ್ಕಿ ನಗ ಇಲ್ಲಿ ಎಲ್ಲಿ ಇಲ್ಲ ತಮ್ಮ ಇವತ್ತು ನಮ್ಮ ಅಪ್ಪ ಅಪ್ಪನ ಅದಕ್ಕಾಗಿ ನೋಡ್ರಿ ಹೆಂಗ ಬರ್ತಾಳ ಇರ್ಲಿ ನಾನು ಬರಬೇಕಾಗಿತ್ತು ಹತ್ತು ಗಂಟೆ ಕಾರ್ಯಕ್ರಮ ಚಾಲು ಮಾಡ್ಬೇಕಾಗಿತ್ತು ಅದಕ್ಕಾಗಿ ನನಗೂ ಬರುದ್ರಾಗ ಒಂದ್ ಸ್ವಲ್ಪ ಹಾದಿ ಒಳಗೆ ಹಿರಿಪೇರ್ ಹಾಕಿಯಿಂದ ಒಂದ್ ಸ್ವಲ್ಪ ಗಾಡಿ ಅನಿವಾರ್ಯ ಪರಿಸ್ಥಿತಿ ಇದೆ ಗಾಡಿ ಮಾಲಿಕೆಯಲ್ಲಿ ಗಾಡಿ ಬಂದ್ ಬಂದ್ ಬಿತ್ತು ನಂದು ಬೇದ ಒಂದ್ ಸ್ವಲ್ಪ ರಿಪೇರಿ ಮಾಡಿಸ್ಕೊಂಡು ಬರ್ಬೇಕಾದ್ರಣ ಇಲ್ಲಿ ಹನ್ನೊಂದುವರಿ ಟೈಮಿಂಗ್ ಆಯ್ತು ಇರ್ಲಿ ಯಾಕಂದ್ರ ನೋಡ್ರಿ ನಾವ್ ಅಲ್ಲಿಂದ ಇಲ್ಲಿಗೆ ಬಂದಿವಾತ ಅಂದ್ರೆ ನಿಮ್ಮ ಅಕ್ಕನೂ ಒಬ್ಬ ಮಗಳನ್ನ ನಾನು ಒಬ್ಬ ಇವತ್ತು ತಪ್ಪು ನಿಮ್ಮ ಹೆಂಗ ತಪ್ಪು ಮಾಡ್ತಾರಲ್ಲ ಇವತ್ತು ಕಂಬಿ ಸುರೇಶ ಅಲ್ಲ ಇವತ್ತು ಮಂದ್ರೂಪ ಗ್ರಾಮದ ಹುಡುಗ ತಪ್ಪು ಅಂತ ತಿಳ್ಕೊಂಡು ಎಲ್ಲಾರು ಈ ದೈವದಾರಿಗೆ ಅನಂತ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಅದಕ್ಕಾಗಿ ಮಾಸ್ತರ ಇನ್ನೊಂದು ಹೆಂಗ ಆಗೇತಿ ಪಾತ್ ಅಂದ್ರ ಇವತ್ತು ಹೇಳಬೇಕಂದ್ರ ಮಾಸ್ತರ ಈ ಮಂದ್ರೂಪ ಗ್ರಾಮದ ಬಹಳ ಯಾವ ಮಣಿಮಿ ಮದುವೆ ಮುಚ್ಚಾರ್ ನಿಮ್ಗೆ ಗೊತ್ತಿದ್ವಾ ಯಾವ ಎಲ್ಲಿ ಬೇಕಾದಲ್ಲಿ ಮಣಿಮಣಿಗೆ ಪೂ ಏನ್ ಮಾಡ್ತಾರ ಫೋಟೋ ಇಟ್ಟಿಗೆಯಲ್ಲಿ ಪೂಜೆ ಮಾಡ್ತಾರ ನನ್ನ ಮಣಿಮಿ ಮದಗೊಂಡನ ಸ್ಥಾನ ಇರ್ತಕ್ಕಂಥ ಯಾವ ನನ್ನ ಮಂದ್ರೂಪ ಗ್ರಾಮ ಜಗತ್ತದೊಳಗೆ ಎಲ್ಲಿ ಬೇಕಾದಲ್ಲಿ ಮಂದ್ರೂಪ ಯಾವ ನನ್ನ ಮಣಿಮಿ ಮದಗೊಂಡ್ರೆ ಎಲ್ಲಿ ಬೇಕಾದಲ್ಲಿ ಏನಪ್ಪಾ ಅಂದ್ರೆ ಜಗತ್ತದೊಳಗೆ ಏನಾಗಿ ಬಿಟ್ಟದಪ್ಪ ಅಂದ್ರೆ ಬೆಲ್ಲಿಗೆ ತಾಲೂಕು ತಾಲೂಕು ಕೋಳಿಗೂಡು ಸಹಿತ ಎಲ್ಲಿ ಬೇಕಾದಲ್ಲಿ ಏನ ತುಗಿ ತುಳಿಕಾಡ್ತೈತಿ ಮಣಿಮಿ ಮದಕೊಂಡು ಹೆಸರು ಅದಕ್ಕಾಗಿ ಇರ್ಲಿ ಏನೋ ಒಂದ ತಪ್ಪು ತಡಿಗಳಾಗಲಿ ಆಗಲಿ ಹೇಳು ಆಗಲಿ ಏನೋ ತಪ್ಪು ತಡಿಗಳಾದ್ರು ನಿಮ್ಮ ಮನಿ ಒಳಗೆ ತಪ್ಪು ತಪ್ಪು ಬದಿಗಿಟ್ಟ ಸರಿ ಬಂದ ಸ್ವೀಕಾರ ಮಾಡ್ತಿರ್ಲಿಲ್ಲ ದಿನ ಕಂಬಾಗಿ ಸುರೇಶನ ಯಾವ ನನ್ನ ಮಂದ್ರೂಪ್ ಗ್ರಾಮದ ಸುರೇಶನ ಎಲ್ಲಾರು ನೀವು ತಪ್ಪು ಕ್ಷಮೆ ಮಾಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಅದಕ್ಕಾಗಿ ಬಹಳ ಮಾತಾಡೋದ್ರಲ್ಲಿ ಮಾಸ್ತಾರೆ ನಾವೇನು ನಾವೇನ ಅಂದ್ರೆ ನಾಲ್ಕು ದೊಡ್ಡ ಗಣಪಂಡಿತರಲ್ಲ ಈ ದೈವದ ಸೇವಾ ಮಾಡ್ತಿವಂದ್ರ ಮಾಸ್ತರ್ ಇವತ್ತ ಮತ್ತೆ ನಾಳಿಗೆ ಯಾವ ನನ್ನ ಇವತ್ತ ಮಂದ್ರೂಪ್ ಗ್ರಾಮದ ದೈವದತ್ತ ಯಾವ ಪಾದ ತಳಿಗಳ ಧೂಳಿದ್ದಂಗೆ ಮಸ್ತರ ಇಲ್ಲಿ ಏನ್ ಹೇಳಬೇಕಾಗೈತಿ ಪಾತ್ರ ಯಾವ ನಮ್ಮ ಮಂದ್ರೂಪ್ ಗ್ರಾಮಸ್ಥರಿಗೆ ಯಾಕಂದ್ರೆ ಒಂದು ಹಾಡೋದ್ರಲ್ಲಿ ಆಗಲಿ ಹೇಳೋದ್ರಲ್ಲಿ ಕೇಳೋದ್ರಲ್ಲಿ ಆಗಲಿ ಏನು ತಪ್ಪು ತಡೆಗಳ ಕ್ಷಮೆ ಮಾಡಬೇಕು ಯಾಕಂದ್ರೆ ಎಲ್ಲರಿಗೂ ಬಾಲಿಕೆಯಿಂದ ಪಾದಕ್ಕೆ ನಮಸ್ಕಾರ ಮಾಡುವುದಾಗಂಗಿಲ್ಲ ಕಾಲು ಬಿಡುವುದಾಗಂಗಿಲ್ಲ ಟೈಮದ ಕಡಿಮೆ ಇವು ಎರಡೂ ಮೈಕೆಗಳು ಮೊದಲ ಇವಾಗ ನಮ್ಮ ಕಾಕಾಗ ನಮಸ್ಕಾರ ಮಾಡುವ ಯಾಕಂದ್ರೆ ದೊಡ್ಡ ಗಡಿ ಏತೆ ಮಾಮ ಹೇರ್ಲೇ ನಮ್ಮ ಮಾಮಗ ನಮಸ್ಕಾರ ಮಾಡುದು ಅದಕ್ಕಾಗಿ ಎರಡೂ ಮೈಕೆಗಳ ದೈವದ ಕಾಲ ಅಂತೇಳಿ ತಿಳ್ಕೊಂಡು ಏ ಮೈಕೆಗೆ ನಮಸ್ಕಾರ ಮಾಡ್ತಾ ಇಲ್ಲ ಜೋರಾಗಿ